ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರ್ಮಾನದೋ ನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಇವತ್ತಿನ ದಿನ ಪ್ರಾತಸ್ಮರಣೀಯರಾದ ಸಾಧಕೋತ್ತಮರಾದ ನಮ್ಮ ಪ್ರಾಂತದಲ್ಲಿ ತತ್ವಜ್ಞಾನವನ್ನು ಬಹಳಷ್ಟು ಬೋಧಿಸಿದ ನಮ್ಮ ಮನೆಗೆ ಕುಲಗುರುಗಳಾದ ಪರಮಪೂಜ್ಯ ಐಕೂರಾಚಾರ್ಯರ ಸಂಸ್ಮರಣಾ ದಿನ. ವಿಶೇಷವಾಗಿ ಅವರನ್ನು ಸ್ಮರಿಸಬೇಕಾದಂತಹ ದಿನ. ಪರಮಪೂಜ್ಯ ಆಚಾರ್ಯರು ಸಾಕಷ್ಟು ಶಿಷ್ಯ ಸಂಪತ್ತನ್ನು ಹೊಂದಿದವರು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ಹಿಂದೆ 4 ತರಹದ ಜನರು ಫಾಲೋ ಮಾಡ್ತಾರೆ.
ಒಬ್ಬರು ಅವರನ್ನು ತೆಗಳುವುದಕ್ಕಾಗಿ ಫಾಲೋ ಮಾಡ್ತಾರೆ, ಅದರ ಮೇಲಿನವರು ಅವರ ಹೆಸರಿನಿಂದ ಹಣ ಸಂಪಾದನೆ ಮಾಡುವುದಕ್ಕಾಗಿ ಫಾಲೋ ಮಾಡ್ತಾರೆ, ಅಥವಾ ತಮ್ಮ ಹೊಟ್ಟೆಯನ್ನು ಭರಿಸುವುದಕ್ಕಾಗಿ ಫಾಲೋ ಮಾಡ್ತಾರೆ ಎರಡನೆಯದವರು. ಮೂರನೆಯದವರು ನಾನು ಅವರ ಶಿಷ್ಯ, ಅವರ ಅನುಯಾಯಿ ಅಂತ ಹೇಳುವುದರಿಂದಲೇ ತನ್ನ ಒಂದು ಗೌರವವನ್ನು ಸಂಪಾದಿಸಿಕೊಳ್ತಾನೆ ಮೂರನೇದವನು. ಕೊನೆಗೆ ನಾಲ್ಕನೇದವನು ಅವರ ಆದರ್ಶವನ್ನು ಪರಿಪಾಲನೆಯನ್ನು ಮಾಡ್ತಾನೆ. ಇದರ ಮಧ್ಯದೊಳಗೆ ಅವರಿಂದ ಜ್ಞಾನ ಸಂಪಾದನೆಯನ್ನು ಮಾಡುವರು. ಅಂದರೆ ಬೈಯುವವನು ಒಬ್ಬ, ತನ್ನ ಹೊಟ್ಟೆ ತಾನು ತುಂಬಿಸಿಕೊಳ್ಳುವವನು ಎರಡನೇದವನು, ಅವರ ಹೆಸರಿನಿಂದ ಗೌರವವನ್ನು ತಾನು ಪಡೆದುಕೊಳ್ಳುವನು, ಸಾಕಷ್ಟು ಗೌರವಗಳನ್ನು ಪಡೆದುಕೊಂಡು ಮೆರೆಯುವವನು ಮೂರನೇದವನು, ಜ್ಞಾನ ಸಂಪಾದಿಸುವವನು ನಾಲ್ಕನೇದವನು, ಆದರ್ಶ ಪರಿಪಾಲನೆಯನ್ನು ಮಾಡುವವನು ಐದನೇದವನು. ಹೀಗೆ 5 ಜನ ಸಾಮಾನ್ಯವಾಗಿ ಪ್ರತಿ ದೊಡ್ಡ ವ್ಯಕ್ತಿಯ ಹಿಂದೆ ಫಾಲೋ ಮಾಡುವವರು ಇರ್ತಾರೆ. ದೊಡ್ಡವರು ಅಂತ ಎನಿಸಿಕೊಂಡವರ ಹಿಂದೆ 4 ಜನ ಇರ್ತಾರೆ. ಅವನು ತತ್ವಜ್ಞಾನಿಯಾಗಿದ್ದರೆ ಜ್ಞಾನ ಪಡೆದುಕೊಳ್ತಾರೆ. ಇದು ಎಲ್ಲ ಸಾಮಾನ್ಯವಾಗಿರುವಂಥದ್ದು. ಗುಣಿಯಾಗಿದ್ದರೆ ಆದರ್ಶವನ್ನು ಪಡೆದುಕೊಳ್ತಾರೆ, ಆದರ್ಶ ರೂಪವಾದ ಗುಣಗಳನ್ನು ಪಡೆದುಕೊಳ್ತಾರೆ. ತತ್ವಜ್ಞಾನಿಯಾಗಿದ್ದರೆ ಜ್ಞಾನವನ್ನು ಪಡೆದುಕೊಳ್ತಾರೆ. ಅಪಾರವಾದ ಪುಣ್ಯವನ್ನು ಸಂಪಾದನೆ ಮಾಡಿದ್ದರೆ ಆ ಪುಣ್ಯದ ಪ್ರಭಾವದಿಂದ ಗೌರವ ಪಡೆದುಕೊಳ್ತಾನೆ. ಒಂದು ವಿಶಿಷ್ಟವಾದ ಸಾಧನೆಯನ್ನು ಪಡೆದುಕೊಂಡಿದ್ದರೆ ಅವರ ಹೆಸರಿನಿಂದ ತನ್ನ ಹೊಟ್ಟೆಯನ್ನು ತಾನು ಸಂಪಾದಿಸಿಕೊಳ್ತಾನೆ. ಕೊನೆಯವನು ಇಷ್ಟೆಲ್ಲ ಗುಣಗಳಿದ್ದದ್ದಕ್ಕಾಗಿ ಅವನು ಬಯಸಿಕೊಳ್ತಾನೆ. ಹೀಗೆ 4 ತರಹದ 5 ತರಹದ ಜನರನ್ನು ನಾವು ಕಾಣ್ತೇವೆ. ಈಗ ಪ್ರಕೃತವಾಗಿ ನಮ್ಮ ಆಚಾರ್ಯರ ಪರಮಪೂಜ್ಯ ಐಕೂರಾಚಾರ್ಯರ ಹಿಂದಲೂ ಕೂಡ ಈ ತರಹದ 5 ಜನರು ಬೆನ್ನಹತ್ತಿ ಇದ್ದಾರೆ. ಅಂದಿನಿಂದ ಇಂದಿನವರೆಗೂ ಬೈಯುವವರು ತುಂಬ ಜನ ಇದ್ದಾರೆ. ಅವರ ಹೆಸರಿನಿಂದ ತಮ್ಮ ಹೊಟ್ಟೆಯನ್ನು ತುಂಬಿಕೊಂಡು ಸುಖವಾಗಿ ಇದ್ದವರು ಅನೇಕರಿದ್ದಾರೆ. ಅವರ ಶಿಷ್ಯ ಅಂತ ಹೇಳಿ, ಅವರ ಸಂಬಂಧಿ ಅಂತ ಹೇಳಿ ಒಂದು ವಿಶಿಷ್ಟವಾದ ಆದರ ಗೌರವಗಳನ್ನು ಸಂಪಾದಿಸಿಕೊಂಡವರು ಇದ್ದಾರೆ. ಅವರಿಂದ ಜ್ಞಾನ ಪಡೆದವರು ಇದ್ದಾರೆ. ಮುಖ್ಯವಾಗಿ ಅವರಿಂದ ನಾನಾ ತರಹದ ಆದರ್ಶಗಳನ್ನು ಪಡೆದವರು ಕೂಡ ಈ ಜಗತ್ತಿನಲ್ಲಿ ಕಾಣ್ತೇವೆ. ಆದರ್ಶಗಳನ್ನು ಪಡೆದವರಲ್ಲಿ, ಜ್ಞಾನವನ್ನು ಪಡೆದವರಲ್ಲಿ ಅತ್ಯಂತ ಅಗ್ರಣಿಯಾದವರು, ಮೊಟ್ಟ ಮೊದಲಿಗವರು ನಮ್ಮ ಹಿರಿಯರಾದಂತಹ ಪೂಜ್ಯ ಪ್ರಾತಸ್ಮರಣೀಯರಾದಂತಹ ಸಿರವಾರ ಮುತ್ಯ ಅವರು ಅಂತ ಹೇಳಿದರೆ ತಪ್ಪಾಗಲಿಕ್ಕೆ. ಅವರಿಂದ ಆದರ್ಶಗಳನ್ನು ಪಡೆಯಬೇಕಾದರೆ ಅವರಲ್ಲಿ ಅಂತಹ ಗುಣಗಳು ಏನಿತ್ತು ಅಂತ ಕೇಳಿದಾಗ ದಾಸಶ್ರೇಷ್ಠರಾದ ಶ್ಯಾಮಸುಂದರ ದಾಸರು ಅವರ ಮೇಲೊಂದು ಸಂಸ್ಮರಣಾ ಕೃತಿಯನ್ನು ರಚನೆಯನ್ನು ಮಾಡುವಾಗ ಬಹಳ ಸುಂದರವಾಗಿ ಹೇಳ್ತಾರೆ. ಎಂಥ ಕರುಣಿಯೋ ಐಕೂರು ಗುರುಗಳೆಂಥ ಸುಗುಣಿಯೋ. ಯಾರು ನಾನಾ ತರಹದ ಗುಣಗಳಿಂದ ಭೂಯಿಷ್ಠರಾಗಿರ್ತಾರೆ ಅವರಲ್ಲೇನೆ ಕಾರುಣ್ಯ ಬರುತ್ತೆ. ದೇವರು ಕರುಣಾಸಾಗರ ಯಾಕೆ? ಶ್ರೀಮದಾಚಾರ್ಯರನ್ನು ಕರುಣಾಸಮುದ್ರ ಎಂಬುದಾಗಿ ರಾಯರು ಕೊಂಡಾಡ್ತಾರೆ ಯಾಕೆ ಅಂತಂದರೆ, ಆ ದೇವರಲ್ಲಿ, ಶ್ರೀಮದಾಚಾರ್ಯರಲ್ಲಿ ಅಥವಾ ಇನ್ನು ಉಳಿದ ಮಹಾಮಹಾಜ್ಞಾನಿಗಳಲ್ಲಿ ಎಷ್ಟೆಷ್ಟು ಗುಣಗಳಿವೆ ಅಷ್ಟು ಕಾರುಣ್ಯ ಅವರಲ್ಲಿ ಬರುತ್ತೆ. ಅವರವರ ಯೋಗ್ಯತಾನುಸಾರವಾಗಿ ಎಷ್ಟು ಗುಣಗಳನ್ನು ಸಂಪಾದಿಸಿಕೊಂಡಿದ್ದಾರೆ ಅಷ್ಟು ಕಾರುಣ್ಯ ತುಂಬುತ್ತೆ. ಎಷ್ಟು ದೋಷಗಳನ್ನು ರೂಢಿಸಿಕೊಂಡಿರ್ತಾರೆ ಅಷ್ಟು ದ್ವೇಷ ಅವರು ಕಾರ್ತಾರೆ. ಹಾಗಾಗಿ ನಮ್ಮ ಐಕೂರಾಚಾರ್ಯರು ಇಷ್ಟು ಅದ್ಭುತವಾದ ವ್ಯಕ್ತಿತ್ವವನ್ನು ಸಂಪಾದಿಸಿಕೊಂಡಿದ್ದರು ಅಂತಂದರೆ ನಾನಾ ತರಹದ ಗುಣಗಳಿಂದ ಭೂಯಿಷ್ಠರಾದವರು. ಸಹನೆ, ದಯಾ, ಕ್ಷಮ, ತತ್ವಜ್ಞಾನ, ವಿಷ್ಣುಭಕ್ತಿ, ವಿಷ್ಣುಭಕ್ತಿಯ ಪ್ರಚಾರ ಕಾರ್ಯ, ಹೀಗೆ ಹೀಗೆ ಎಣಿಸಲು ಸಾಧ್ಯವಾದಷ್ಟು ಗುಣಗಳಿಂದ ಭೂಯಿಷ್ಠರಾಗಿದ್ದರು. ಅಂತೆಯೇ ಅವರು ಮಹಾಕರುಣಿಗಳಾಗಿದ್ದರು. ಇವತ್ತಿಗೂ ಅವರನ್ನು ಯಾರು ಸ್ಮರಣೆ ಮಾಡ್ತಾರೆ, ಅನೇಕರಿಗೆ ಸಕಲ ಆಪತ್ತುಗಳೆಲ್ಲ ಪರಿಹಾರವಾಗಿ ವಿಶಿಷ್ಟ ಸನ್ಮಂಗಳಗಳಾಗಿದ್ದ ಅನುಭವವನ್ನು ನಾವು ಕೇಳ್ತೇವೆ. ಅಂತಹ ಮಹಾತ್ಮರು ಇವರು ಗುಣಿಗಳು ಅಂತನ್ನೋದನ್ನು ಹೇಗೆ ಗುರುತಿಸಬೇಕು ಅಂತ ನಾವು ವಿಚಾರವನ್ನು ಮಾಡಿದಾಗ ಅನೇಕ ಕಡೆಗೆ ಒಂದೊಂದು ಥರ ಕಾಣುತ್ತೆ. ಸಾಮಾನ್ಯವಾಗಿ ಇವನು ಧಾರ್ಮಿಕ, ಇವನು ಸದ್ಗುಣಿ ಅಂತ ನಾವು ಗುರುತಿಸೋದು ಯಾವಾಗ ಅಂತಂದರೆ, ಅತ್ಯಂತ ಏಕಾಂತದೊಳಗೂ ಕೂಡ ತನ್ನ ಧರ್ಮವನ್ನು ಬಿಟ್ಟಿಲ್ಲ, ಅತ್ಯಂತ ಏಕಾಂತದೊಳಗೂ ತನ್ನ ಗುಣಗಳನ್ನು ತಾನು ಬಿಟ್ಟು ಹಾಕಿಲ್ಲ ಅಂತಾದರೆ ಅವನು ಸಾಮಾನ್ಯವಾಗಿ ಇವನು ಸದ್ಗುಣಿ, ಇವನು ಸದ್ಧರ್ಮನಿಷ್ಠ ಎಂಬುದಾಗಿ ಹೇಳಲಿಕ್ಕೆ ಅಡ್ಡಿ ಇಲ್ಲ.
ಇದೊಂದು ಸದ್ಧರ್ಮನಿಷ್ಠನ ಸದ್ಗುಣವಂತನ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಮಾನದಂಡ ಅಂತ ನಾವು ಪರಿಗಣಿಸಬಹುದು. ಅತ್ಯಂತ ಏಕಾಂತದಲ್ಲಿರುವಾಗಲೂ ತನ್ನ ಧರ್ಮವನ್ನು ಬಿಟ್ಟಿರಬಾರದು, ಅತ್ಯಂತ ಏಕಾಂತದಲ್ಲಿರುವಾಗಲೂ ತನ್ನ ಗುಣಗಳ ಜೊತೆಗೆ ಕಾಂಪ್ರಮೈಸ್ ಆಗಿರಬಾರದು. ಅಂತಹ ವ್ಯಕ್ತಿ ಸದ್ಗುಣ, ಇವನು ಸದಾಚಾರಿ ಎಂಬುದಾಗಿ ಹೇಳೋದಕ್ಕೆ ಏನೂ ತಪ್ಪಿಲ್ಲ. ಇದು ಮೇನ್ ಕ್ವಾಲಿಫಿಕೇಶನ್ ಅಂತ ಹೇಳಿದ್ರು ಏನೋ ತಪ್ಪಾಗಲಿಕ್ಕಿಲ್ಲ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ನಾಲ್ಕು ಜನರು ನೋಡ್ತಾ ಇರುವಾಗ ಎಲ್ಲ ಧರ್ಮಗಳನ್ನು ಮಾಡ್ತಾನೆ. ಧರ್ಮ ಮಾಡೋದು ತಪ್ಪಲ್ಲ, ಆದರೆ ಏಕಾಂತದೊಳಗಿರುವಾಗ ಸಾಯಂಕಾಲ ಸಂಧ್ಯಾ ವಂದನ ಡುಮ್ಕಿ ಹೊಡೆದ್ಬಿಡ್ತಾನೆ. ಯಾಕೆ ನಾನು ನೋಡೋರು ಯಾರಿಲ್ಲ ಅಂತೇಳಿ. ನಾಲ್ಕು ಜನರು ನೋಡ್ತಾ ಇರುವಾಗ ಅನೇಕ ಗುಣಗಳಿಂದ ತಾನು ಗುರುತಿಸಿಕೊಳ್ತಾನೆ. ಯಾಕೆ ಅಂತಂದರೆ ನಾಲ್ಕು ಜನರು ಅದನ್ನು ಗಮನಿಸ್ತಾ ಇದ್ದಾರೆ. ಏಕಾಂತದೊಳಗಿರುವಾಗ ಆ ಗುಣ ಇದು ಅಭಿವ್ಯಕ್ತವಾಗಬೇಕು ಅಂತೇನಿರೋದಿಲ್ಲ, ಮನೆಯೊಳಗೆ ಬಹಳ ಕ್ರೂರಿಯಾಗಿರ್ತಾರೆ. ಸೊ ಹಾಗಾಗಿ ಏಕಾಂತದಲ್ಲಿ ಇರುವಾಗಲೇ ಅವನ ಗುಣಗಳ ಅಭಿವ್ಯಕ್ತಿ ಇರಬೇಕು, ಗುಣಗಳ ಜೊತೆಗೆ ಕಾಂಪ್ರಮೈಸ್ ಇರಬಾರದು. ಏಕಾಂತದಲ್ಲಿರುವಾಗಲೇ ಸಣ್ಣ ಸಣ್ಣ ಧರ್ಮಗಳನ್ನು ಕೂಡ ಚೊಕ್ಕಾಗಿ ಪರಿಪಾಲನೆಯನ್ನು ಮಾಡುವವನು ಇವನು ಸದ್ಧರ್ಮಚಾಲಿ, ಇವನು ಸದ್ಗುಣವಂತ ಅಂತ ಹೇಳ್ಬೋದು. ಹೀಗಿರುವಾಗ ಆಚಾರ್ಯರ ಬಗ್ಗೆ ಹೇಳ್ತಾ ಇರುವಾಗ ಹಾಡಿನಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ. ಎಂಥ ಪರಮ ಕರುಣಿಯೋ ಇವರೆಂಥ ಸುಗುಣಶಾಲಿಯೋ ಸುಶ್ವಾಂತದಿ ಏಕಾಂತದಿ ಶ್ರೀಕಾಂತನ ಪದ ಕ್ರಾಂತ ಶಾಂತರಿವರು. ಅತ್ಯಂತ ಏಕಾಂತದಲ್ಲಿ ಇರುವಾಗಲೂ ಕೂಡ ಶ್ರೀಕಾಂತ ಲಕ್ಷ್ಮೀ ಒಡೆಯನಾದ ಭಗವಂತನನ್ನು ಚೆನ್ನಾಗಿ ಧ್ಯಾನವನ್ನು ಮಾಡುವಂಥ ಮಹಾಯೋಗ್ಯತೆಯನ್ನು ಪಡೆದವರು ಇವರು. ನಾಲ್ಕು ಜನರು ಇದ್ದಾಗ ಹೀಗೆ ಕಣ್ಣು ಮುಚ್ಚಿ ಜಪ ಮಾಡೋದು ತಪ್ಪಲ್ಲ, ಆದರೆ ಆ ನಾಲ್ಕು ಜನರಿದ್ದಾಗ ಏನು ಏಕಾಗ್ರತೆ ಬರುತ್ತೆ, ಅವ್ರು ನೋಡಲಿ ಅನ್ನೋ ಕಾರಣಕ್ಕಾಗಿ ಏನು ಏಕಾಗ್ರತೆಯನ್ನು ಅಭಿವ್ಯಕ್ತಪಡಿಸ್ತಾನೆ, ಅದೇ ಏಕಾಗ್ರತೆ ಅದೇ ತನ್ಮಯತೆ ಏಕಾಂತದಲ್ಲಿದ್ದಾಗಲೂ ಬಂದಾಗ ಅವನು ಮಹಾ ತಪಸ್ವಿ. ಹಾಗೆ ಆಚಾರ್ಯರು ತಮ್ಮ ಮನೆಯಲ್ಲಿ ಏಕಾಂತದಲ್ಲಿರುವಾಗಲೂ ದೇವರ ಧ್ಯಾನವನ್ನು ಬಿಟ್ಟವರಲ್ಲ. ಏಕಾಂತದಲ್ಲಿರುವಾಗಲೂ ಸಂಧ್ಯಾವಂದನದಿಂದ ಆರಂಭಿಸಿ ಯಥೋಚಿತವಾದ ಧರ್ಮಗಳನ್ನು ಬಿಟ್ಟವರಲ್ಲ, ತಪಸ್ಸನ್ನಂತರೂ ಬಿಟ್ಟವರಲ್ಲೇ ಅಲ್ಲ, ಗುಣಗಳನ್ನು ಯಾವ ಕಾರಣಕ್ಕಾಗಿಯೂ ಬಿಡಲಿಲ್ಲ. ಕಷ್ಟ ಇತ್ತು, ಆಪತ್ತು ಇತ್ತು, ಬಡತನವಿತ್ತು, ದಾರಿದ್ರ್ಯವಿತ್ತು, ಸಮಸ್ಯೆಗಳು ತುಂಬ ಇತ್ತು. ಹಾಗಿದ್ದರೂ ಕೂಡ ತನ್ನ ಗುಣದೊಟ್ಟಿಗೆ, ತನ್ನ ತಪಸ್ಸಿನೊಟ್ಟಿಗೆ, ತನ್ನ ಧರ್ಮದೊಟ್ಟಿಗೆ ಎಂದಿಗೂ ಕಾಂಪ್ರಮೈಸ್ ಮಾಡಿಕೊಳ್ಳದ ಒಂದು ವಿಶಿಷ್ಟವಾದ ವ್ಯಕ್ತಿತ್ವ ಅವರಲ್ಲಿ ಹೇಗೆ ಬಂತು ಅಂತಂದರೆ, ನಾನಾ ತರಹದ ಸದ್ಗುಣಗಳನ್ನು ಅವರು ಅಭಿವ್ಯಕ್ತಪಡಿಸಿಕೊಂಡಿದ್ದರು, ಆದ್ದರಿಂದಾಗಿ ಬಂತು ಎಂಬುದಾಗಿ ನಾವು ಗಟ್ಟಿಯಾಗಿ ತಿಳಿದುಕೊಳ್ಳಬಹುದು. ಮುಂದೆ ಹೇಳ್ತಾರೆ ಒಂದು ಹಾಡಿನೊಳಗೆ, ನಿರುತ ಭಜಿಸಿರೋ ಘೋರ ದುರಿತ ತ್ಯಜಿಸಿರೋ ಪರಮ ಸಾಧು ಐಕೂರು ನರಸಿಂಹಾರ್ಯರು. ಈ ನರಸಿಂಹಾಚಾರ್ಯರ ನಿರಂತರವಾಗಿ ಸೇವೆಯನ್ನು ಮಾಡಬೇಕು.
ಎಷ್ಟು ಜನ ಇದ್ದಾರೆ ಸೇವೆಯನ್ನು ಮಾಡು. ಏನಾಗುತ್ತೆ ಆ ಸೇವೆಯಿಂದ ಅಂತಂದರೆ, ಘೋರ ಘೋರವಾಗಿರ್ತಕ್ಕಂಥ ದಾರಿದ್ರ್ಯ ಹೋಗಿದೆ, ಘೋರವಾದ ರೋಗಗಳು ಪರಿಹಾರವಾಗಿದೆ, ಏನು ಅತ್ಯಂತ ಘೋರವಾದ ದುರಿತಗಳು ಅಂತನ್ನೋದೇನಿದೆ ಅವನ್ನೆಲ್ಲವನ್ನು ಪರಿಹಾರ ಮಾಡಿಕೊಂಡಿದ್ದಾರೆ. ಪರಿಹಾರ ಮಾಡುವ ಸಾಮರ್ಥ್ಯ ಅವರಿಗೆ ದೇವರು ವಿಶಿಷ್ಟ ರೀತಿಯಿಂದ ಕೊಟ್ಟಿದ್ದಾನೆ, ಅದ್ಭುತ ರೀತಿಯಿಂದ ಕೊಟ್ಟಿದ್ದಾನೆ. ಯಾಕೆ ಏನು ಅಂತಂದರೆ, ಏನು ಬಂದರೂ ಮನದಿ ಶ್ರೀನಿವಾಸನ ಧ್ಯಾನ ಬಿಡದಿಹ ಮಹಾನುಭಾವರ ನಿರುತ ಭಜಿಸಿರು. ಎಂಥ ಅದ್ಭುತವಾದ್ದು. ಕಷ್ಟಗಳು ಸುನಾಮಿ ಬಂದ ಹಾಗೆ ಬಂತು, ಮಹಾಪೂರ್ ಬಂದ ಹಾಗೆ ಬಂತು, ಸಮಸ್ಯೆಗಳು ಬಹಳ ಎದುರಾದವು. ಅವರ ಜೀವನ ಚರಿತ್ರೆಯಲ್ಲಿ ನಾವು ಕೇಳ್ತೇವೆ, ಎಷ್ಟು ಸಮಸ್ಯೆಗಳು ಎದುರಾದಾಗಲೂ ಕೂಡ ಶ್ರೀನಿವಾಸನ ಧ್ಯಾನ ಎಂದಿಗೂ ಬಿಟ್ಟುಕೊಡಲಿಲ್ಲ. ಈ ಈ ಈ ಇದು ಏನಿದೆ ನೋಡಿ, ಇದು ಜೀವಮಾನದ ಅತಿ ಶ್ರೇಷ್ಠ ಸಾಧನೆ. ಈ ಸಾಧನೆಯನ್ನು ವಶಪಡಿಸಿಕೊಂಡವರು ಯಾರಿದ್ದಾರೆ ನೋಡ್ರಿ, ಅವರನ್ನು ಅವಲಂಬಿಸಿದವರು ಸುಖವಾಗಿರ್ತಾರೆ, ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ತಾರೆ. ಅಂದರೆ ನನಗೀಗೇನೋ ಒಂದು ಕಷ್ಟ ಬಂದಿದೆ, ಎಷ್ಟು ಕಷ್ಟಗಳು ಬಂದಾಗಲೂ ದೇವರ ಧ್ಯಾನವನ್ನು ಚಿಂತನೆಯನ್ನು ಬಿಟ್ಟಿಲ್ಲ ಅಂತಾದರೆ, ಈ ಕೌಶಲವನ್ನು ವಶಪಡಿಸಿಕೊಂಡೆ ಅಂತಾದರೆ, ನನ್ನ ನಂಬಿದವರಿಗೂ ಕೂಡ ಅನೇಕ ಆಪತ್ತುಗಳು ಪರಿಹಾರವನ್ನು ಮಾಡುವ ಸಾಮರ್ಥ್ಯವನ್ನು ದೇವರು ಆ ವ್ಯಕ್ತಿಗೆ ಕೊಡ್ತಾನೆ. ಇದು ಒಂದು ದೇವರ ಅದ್ಭುತವಾಗಿರ್ತಕ್ಕಂಥ ಕೌಶಲ. ಯಾಕೆಂತಂದರೆ ಇವನಿಗೆ ಎಂಥ ಕಷ್ಟ ಬರಲಿ, ಎಂಥ ಸುಖದ ಸಮಯದಲ್ಲಿರಲಿ, ಎಂಥ ಆಪತ್ತಿರಲಿ, ಏನು ಸಮಸ್ಯೆಗಳು ಎದುರಾಗಲು ನನ್ನ ಬಿಟ್ಟಿಲ್ಲ ಅಂತಂದ ಮೇಲೆ ಇವನನ್ನು ನಂಬಿದವರಿಗೂ ಕೂಡ ಎಂದಿಗೂ ಇವರು ಅವರನ್ನು ಬಿಟ್ಟು ಕೊಡಬಾರದು. ಹಾಗೆ ದೇವರು ಅವರಲ್ಲಿ ಅದ್ಭುತವಾದ ಕೌಶಲವನ್ನು ಕೊಡ್ತಾರೆ. ಸಣ್ಣ ದೃಷ್ಟಾಂತಕ್ಕೆ ಭಕ್ತಿಯ ಈ ಥರದ ಫಲವನ್ನು ಪಡೆದ ಪರಾಕಾಷ್ಠೆಯನ್ನು ಕಾಣಬೇಕಾದರೆ, ಇವತ್ತು ಅವ್ರದ್ದೊಂದು ಕಟ್ಟೆಯನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ಹಿಂದೆ ಹೊಲದಲ್ಲಿ ಇತ್ತು ದೊಡ್ಡದಾಗಿರ್ತಕ್ಕಂಥ ಕಟ್ಟಿ, ಇವತ್ತು ಅದನ್ನು ನೋಡಲಿಕ್ಕೆ ನಮಗೆ ಸಿಗತ್ತೆ. ಅವರಲ್ಲಿ ಕುಳಿತುಕೊಂಡು ತಪಸ್ಸು ಮಾಡ್ತಿದ್ರು, ಜಪ ಮಾಡ್ತಿದ್ರು, ಅಥವಾ ಅವ್ರದ್ದು ಕೊನೆ ಕಾಲಕ್ಕೆ ಅಲ್ಲಿ ಇದ್ದರು ಇತ್ಯಾದಿಯಾದ ಅನೇಕ ಕಥೆಗಳನ್ನು ನಮಗೆ ಹೇಳ್ತಾರೆ. ಇರಲಿ, ಅಲ್ಲಿಯಿಂದ ಪಾದಧೂಳಿ, ಮಣ್ಣು, ಆ ಹೊಲದಲ್ಲಿ ಇರುವ ಮಣ್ಣನ್ನು ನಮ್ಮ ಮನೆಗೆ ತೆಗೆದುಕೊಂಡು ಬರ್ತಿದ್ರು ನಮ್ಮ ಹಿರಿಯರು, ನಮ್ಮ ಮುತ್ಯವರು. ಅವರಿಗೆ ಅಷ್ಟು ಗುರುಗಳಲ್ಲಿ ಭಕ್ತಿ. ಏನು ಆಪತ್ತು ಬಂದರು, ಏನು ಕಷ್ಟಗಳು ಬಂದರು, ಏನು ಸಮಸ್ಯೆಗಳು ಎದುರಾಗಲು first aid and last aid ಅದೇ ಆಗಿರುತ್ತೆ. ಕಷ್ಟಗಳೆಲ್ಲದಕ್ಕೂ ರಾಮಬಾಣ ಗುರುಪಾದ ಧೂಳಿ ಆಗಿತ್ತು. ಇದು ಇವತ್ತಿಗೂ ನಾವು ಅನುಭವಿಸ್ತೇವೆ. ಅದು ನಮ್ಮ ಮನೆಯಲ್ಲಿ ಇವತ್ತಿಗೂ ದೊಡ್ಡ ಆಸ್ತಿಯಾಗಿ ಇದೆ. ಅದನ್ನು ಅತ್ಯಂತ ಗೌರವದಿಂದ, ಆದರದಿಂದ, ಭಕ್ತಿಯಿಂದ ದೇವರ ಸಂಸ್ಥಾನದ ಹತ್ತಿರದೊಳಗೆ, ಅರ್ಥಾತ್ ಪಕ್ಕದ ಮಾಡದಲ್ಲಿ ಇಟ್ಟುಕೊಂಡು ಆರಾಧನೆಯನ್ನು ಮಾಡ್ತೇವೆ. ಅದು ಅಷ್ಟು ಗುರುಗಳ ಪಾದಧೂಳಿಯಲ್ಲಿ ಅದ್ಭುತವಾದ ಶಕ್ತಿ. ಈ ಶಕ್ತಿ ಎಲ್ಲಿಂದ ಬಂತು ಅಂತಂದರೆ, ಅವರು ತಮಗೆಂಥ ಕಷ್ಟಗಳು ಬಂದಾಗಲೂ ಎಂಥ ಸಮಸ್ಯೆಗಳು ಎದುರಾದಾಗಲೂ ದೇವರ ಧ್ಯಾನವನ್ನು ಕ್ಷಣಕಾಲ ಬಿಟ್ಟವರಾಗಿದ್ದಿಲ್ಲ ಅವರು. ಇದು ದೊಡ್ಡದಾದ ಆದರ್ಶ. ಈ ಆದರ್ಶವನ್ನು ನಮ್ಮ ಮುತ್ಯವರು ಚೆನ್ನಾಗಿ ಪರಿಪಾಲನೆಯನ್ನು ಮಾಡ್ತಾರೆ. ನಿರಂತರವಾಗಿ ಹರಿನಾಮ ಸ್ಮರಣೆ, ಹರಿಕಥಾಮೃತ ಸಾರದ ಚಿಂತನೆ, ನಾನಾ ತರಹದ ಗುಣಗಳ ಚಿಂತನೆ, ಅಷ್ಟು ಗುಣಗಳನ್ನು ಲಿಸ್ಟ್ ಔಟ್ ಮಾಡಿಟ್ಕೊಂಡಿದ್ದರು. ಈ ತರಹದ ಆದರ್ಶವನ್ನು ಪಡೆದವರು ನಮ್ಮ ಹಿರಿಯರು ಎಂಬುದಾಗಿ ಹೇಳೋದಕ್ಕೇನು ಸಮ. ಏನಿತ್ತು ಅವರಲ್ಲಿ ಅಷ್ಟು ಶಿಷ್ಯಂದರನ್ನು ಗಳಿಸಿಕೊಳ್ಳುವುದಕ್ಕೆ ಏನು ಕೌಶಲವಿತ್ತು? ತನ್ನ ಸೇವೆಗಾಗಿ ಶಿಷ್ಯರು ಇರುವುದು ಇದು ಒಂದು, ಇದೇ ಪ್ರಧಾನ. ಆದರೆ ಇದು ಶಿಷ್ಯನ ಕರ್ತವ್ಯ, ಇದು ನನ್ನ ಕರ್ತವ್ಯವಾಗಬಾರದು. ಅಂದರೆ ನಾನು ಶಿಷ್ಯನನ್ನು ಇಟ್ಟುಕೊಂಡಿದ್ದೇನೆ, ಯಾಕೆ ನನ್ನ ಸೇವೆಯನ್ನು ಮಾಡಿಕೊಳ್ಳುವುದಕ್ಕಾಗಿಯೇ ನಾನು ಶಿಷ್ಯರನ್ನು ಇಟ್ಟುಕೊಳ್ಳುವುದೇನಿದೆ, ಇದು ಮಹಾ ತಪ್ಪು. ಆದರೆ ಶಿಷ್ಯ ಗುರುಗಳ ಸೇವೆಯನ್ನು ಮಾಡುವುದು ಶಿಷ್ಯನ ಪರಮೋಚಿತವಾದ ಪರಮಶ್ರೇಷ್ಠವಾಗಿರ್ತಕ್ಕಂಥ ಧರ್ಮವಿದು. ಆದರೆ ಆ ಅಷ್ಟು ಸೇವೆಯನ್ನು ಮಾಡುವಂತಹ ಆ ಶಿಷ್ಯನಿಗೆ ಏನು ಕೊಡಬೇಕು ಅಂತಂದರೆ, ಭಕುತಿ ಜ್ಞಾನವ ತಮ್ಮ ಭಕುತ ವರ್ಗಕ್ಕೆ ಪ್ರಕಟಗೊಳಿಸಿದಂಥ ಮುಕುತಿ ಯೋಗ್ಯರಿವರು. ತನ್ನ ನಂಬಿದ, ತನ್ನ ಭಕ್ತರಾದ ತನ್ನ ಶಿಷ್ಯವರ್ಗಕ್ಕೆ ವಿಶಿಷ್ಟ ರೀತಿಯಿಂದ ಭಕ್ತಿ ಜ್ಞಾನವನ್ನು ಅಪ್ರತಿಮ ರೀತಿಯಾಗಿ ಬೆಳೆಸುವ, ದಯಪಾಲಿಸುವ, ಅದನ್ನು ಬಡಿದೆಬ್ಬಿಸುವ, ಹುಚ್ಚೆಬ್ಬಿಸುವ, ಒಕ್ಕಲೆಬ್ಬಿಸುವ ಕೆಲಸ ಮಾಡುವುದೇನಿದೆ, ಇದು ಗುರುಗಳ ಅತೀ ದೊಡ್ಡದಾಗಿರ್ತಕ್ಕಂಥ ಸಾಧನ. ಯಾಕೆ? ಶಿಷ್ಯ ತನ್ನ ವೃತ್ತಿಯನ್ನು ತಾನು ಅಳವಡಿಸಿಕೊಂಡಾಗ ತನ್ನ ಮನೆ, ತನ್ನ ಮಠ, ತನ್ನ ಹಣ, ತನ್ನ ಪರಿಶ್ರಮ ಎಲ್ಲವನ್ನೂ ಮರ್ತು, ಎಲ್ಲವನ್ನು ಬಿಟ್ಟಾಕಿ ಗುರುಗಳಿಗಾಗಿ ತನ್ನನ್ನು ತಾನು ಪೂರ್ಣ ಸಮರ್ಪಿಸಿಕೊಂಡಿರ್ತಾನೆ. ಹಾಗಾಗಿ ಅವನಿಗೆ ಕೊಡಬೇಕಾದದ್ದು ಏನು ಅಂತಂದರೆ, ಇದೇ ದೇವರಲ್ಲಿ ವಿಶಿಷ್ಟವಾದ ಜ್ಞಾನ, ಅಪ್ರತಿಮವಾದ ಭಕ್ತಿ, ದೇವರಲ್ಲಿ ಪರಮನಿಷ್ಠವಾದಂತಹ ವಿಶ್ವಾಸ, ಭರವಸೆ, ಇವುಗಳನ್ನು ಬಹಳ ಉನ್ನತ ಗುಣಮಟ್ಟದೊಳಗೆ ರೂಢಿಸಿ ಕೊಡುವುದು ಏನಿದೆ, ಇದು ಗುರುಗಳ ಶ್ರೇಷ್ಠವಾಗಿರ್ತಕ್ಕಂಥ ಕರ್ತವ್ಯವಾಗತ್ತೆ, ಬಹಳ ಅದ್ಭುತವಾದ ಕರ್ತವ್ಯವಾಗತ್ತೆ. ಯಾಕೆ ಅಂತಂದರೆ ಅವನು ಅಷ್ಟು ತ್ಯಾಗ ಮಾಡಿ ಗುರುಗಳಿಗೆ ಸೇವೆ ಮಾಡಿದ್ದಾನೆ. ಇದು ಅವನ ಧರ್ಮ. ನಾನು ಮೊದಲಿಗೆ ಹೇಳಿದೆ, ನನ್ನ ಸೇವೆಗಾಗಿ ನಾಲ್ಕು ಮಂದಿಯನ್ನು ಇಟ್ಟುಕೊಳ್ಳುವುದು ಇದು ಸರ್ವಥಾ ತಪ್ಪು. ಆದರೆ ಬಂದ ವಿದ್ಯಾರ್ಥಿ ತನ್ನ ಎಲ್ಲವನ್ನೂ ಸಮರ್ಪಣೆಯನ್ನು ಮಾಡಿ ನಮಗೆ ಸೇವೆ, ಗುರುಗಳಿಗೆ ಸೇವೆಯನ್ನು ಮಾಡುವುದೇನಿದೆ ಅವನು ಶ್ರೇಷ್ಠವಾದ ಧರ್ಮ. ಆ ಧರ್ಮವನ್ನು ಚೊಕ್ಕಾಗಿ ಪರಿಪಾಲನೆಯನ್ನು ಮಾಡ್ತಾ ಇರುವಂತಹ ಏನು ಶಿಷ್ಯ ವರ್ಗಕ್ಕಿದೆ, ಬೇರೆ ಸಮೃದ್ಧವಾದ ಸಾಕಷ್ಟು ಗುರುಗಳು ಅನುಗ್ರಹ ಮಾಡಿದರೂ ಕೂಡ ಅತ್ಯಂತ ಕೊಡಲೇಬೇಕಾದ ಅತಿ ಶ್ರೇಷ್ಠವಾದ ಅನುಗ್ರಹ ಅಂತಂದರೆ ದೇವರಲ್ಲಿ ಅಪರಂಪಾರವಾದ ಭಕ್ತಿ, ದೇವರ ಅತ್ಯದ್ಭುತವಾಗಿರ್ತಕ್ಕಂಥ ತತ್ವಜ್ಞಾನ, ದೇವರಲ್ಲಿ ಪರಿಪೂರ್ಣ ಮಟ್ಟದ ಭರವಸೆ ವಿಶ್ವಾಸಗಳನ್ನು ಕೊಡುವುದು, ಕರುಣಿಸುವುದೇನಿದೆ ಗುರುಗಳ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮವೆಂದಾಗತ್ತೆ. ಆ ಕಾರ್ಯವನ್ನು ಐಕೂರಾಚಾರ್ಯರು ಬಹಳ ವಿಶಿಷ್ಟ ರೀತಿಯಿಂದ ಮಾಡಿದರು. ಅನೇಕ ಶಿಷ್ಯವರ್ಗದಲ್ಲಿ ನಾವು ಇವತ್ತಿಗೂ ಕಾಣ್ತೇವೆ, ದೇವರಲ್ಲಿ ಅಪರಂಪಾರ ಭಕ್ತಿಯನ್ನು ಸಂಪಾದಿಸಿಕೊಂಡವರಿದ್ದಾರೆ. ಅವರವರ ಯೋಗ್ಯತಾನುಸಾರವಾಗಿ ಸ್ಪಷ್ಟವಾದ ಜ್ಞಾನವನ್ನು ಪಡೆದವರು ಇದ್ದಾರೆ. ಹೀಗೆ ಅವರ ಬಗ್ಗೆ ಹೇಳುತ್ತಾ ಹೋದರೆ ತುಂಬ ಇದೆ. ಅವರು ಆಗಿನ ಕಾಲದೊಳಗೆ ಪತ್ರವನ್ನು ಬರೆಯುವ ಪ್ರಥೆ ಇತ್ತು. ಪತ್ರ ಆರಾಮಿದ್ದೇನೋ, ಚೆನ್ನಾಗಿದ್ದೇನೋ, ಹಾಗೆ ಹೀಗೆ ಬರೆಯೋದಿಲ್ಲವೇ ಇಲ್ಲ. ಭಾರಿ ವಿಶಿಷ್ಟವಾದ ತತ್ವಜ್ಞಾನವನ್ನು ರೂಢಿಸಿ ಅವರು ಪಾಠ ಹೇಳಿದ ಬ್ರಹ್ಮಸೂತ್ರ ಭಾಷ್ಯವನ್ನು ಅನುವಾದ ಮಾಡಿದ್ದೂ ಇದೆ. ಐಕೂರಾಚಾರ್ಯರು ಪಾಠ ಹೇಳಿದ, ಉಪನ್ಯಾಸ ಮಾಡಿದ ಭಾಗವತ ಸಾರ ಇವತ್ತಿಗೂ ಉಪಲಬ್ಧವಿದೆ. ಬಹಳ ಅಪೂರ್ವವಾದ ವಿಷಯಗಳನ್ನೆಲ್ಲದರೊಳಗೆ ಸಂಗ್ರಹವನ್ನು ಮಾಡಿ ಸಾಮಾನ್ಯ ವರ್ಗಕ್ಕೆ, ಅಂದರೆ ಶಾಸ್ತ್ರೀಯ ವರ್ಗಕ್ಕೆ ಅವರು ತಲೆ ಕೆಡಿಸಿಕೊಳ್ಳದೇ ಇದ್ದರು, ಒಂದು ಸಾಮಾನ್ಯ ವರ್ಗಕ್ಕೆ ಎಷ್ಟು ತಿಳಿಯಾಗಿ ಹೇಳಲಿಕ್ಕೆ ಸಾಧ್ಯವಿದೆ ಅಷ್ಟು ತಿಳಿ ತಿಳಿಯಾಗಿ ಬಿಡಿಸಿ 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 ಹೇಳಿಕೊಟ್ಟಿದ್ದಾರೆ. ಭಾರಿ ಸುಂದರವಾದ ಅರ್ಥವನ್ನು ಬರೆದಿದ್ದಾರೆ. ಅವು ಎಲ್ಲ ಕನ್ನಡದಲ್ಲಿ ಬರೆದಿಟ್ಟಿದ್ದು, ಸಂಗ್ರಹವನ್ನು ಮಾಡಿಟ್ಟಿದ್ದು ಇವತ್ತಿಗೂ ಉಪಲಬ್ಧ ಇದೆ. ಯಾಕೆ ಅವರಲ್ಲಿ ಈ ಪರಿ ಅದ್ಭುತವಾದ ಕೌಶಲ ಬಂತು ಅಂತಂದರೆ, ತಮ್ಮ ಗುರುಗಳಾದ ಎಲಿಮೇಲಿ ಆಚಾರ್ಯರನ್ನು ಬಹಳ ಉನ್ನತ ಮಟ್ಟದೊಳಗೆ ಸೇವೆಯನ್ನು ಮಾಡಿದ್ದಾರೆ. ಅವರಿಂದ ಸಾಕಷ್ಟು ಜ್ಞಾನವನ್ನು ಸಂಪಾದಿಸಿಕೊಂಡಿದ್ದಾರೆ. ಅವರಲ್ಲಿ ಅಪರಂಪಾರವಾದ ಭಕ್ತಿಯನ್ನು ಮಾಡಿದ್ದಾರೆ. ಅವರಿಂದ ನಾನಾ ತರಹದ ಗುಣಗಳನ್ನು ತಾವು ರೂಢಿಸಿಕೊಂಡಿದ್ದಾರೆ. ಆದ್ದರಿಂದಾಗಿ ಇವರಲ್ಲೂ ಅಷ್ಟು ಅದ್ಭುತವಾದ ಶಕ್ತಿ ಸಾಮರ್ಥ್ಯಗಳು ಬಂತು. ಅವರನ್ನು ಅವಲಂಬಿಸಿದ ಅನೇಕ ಶಿಷ್ಯವರ್ಗದಲ್ಲಿಯೂ ಕೂಡ ಈ ಎಲ್ಲ ಆದರ್ಶಗಳು ಹರಿದು ಬಂತು. ಅದು ನಮ್ಮ ಹಿರಿಯರಾದ ಪೂಜ್ಯರಾದ ಸಿರವಾರ್ ಮುತ್ಯವರು, ರಾಮಾಚಾರ್ಯ ಮುತ್ಯವರಲ್ಲೂ ನಾವು ಕಾಣುತ್ತೇವೆ. ಅವರ ಶಿಷ್ಯರಾದ ಐಕೂರಾಚಾರ್ಯರಲ್ಲಿ ಕಾಣುತ್ತೇವೆ. ಅವರ ಶಿಷ್ಯರಾದ ನಮ್ಮ ತಂದೆಯಲ್ಲಿಯೂ ಪಿತೃಪಾದರಲ್ಲೂ ಕೂಡ ಅದ್ಭುತವಾದ ಈ ಎಲ್ಲ ಗುಣಗಳು ಅದು ಹರಿದು ಬಂದದ್ದು ನಾವು ನೋಡ್ತೇವೆ. ಇದು ವ್ಯಕ್ತಿ ಹಿರಿಯರಿಂದ ಪಡೆದುಕೊಂಡಂಥ ದೊಡ್ಡದಾಗಿರ್ತಕ್ಕಂಥ ಆದರ್ಶಗಳು. ಈ ಸಂಪತ್ತು ಏನಿದೆ, ಗುರುಗಳಿಂದ ಪಡೆದ ಈ ಸಂಪತ್ತು ಏನಿದೆ, ಅಜರಾಮರವಾಗಿರ್ತದೆ, ಅದ್ಭುತವಾದ ಕೀರ್ತಿಯನ್ನು ತಂದುಕೊಡತ್ತೆ. ಅವು ತಲೆ ತಲೆಮಾರುಗಳವರೆಗೂ ಕೂಡ ದಾರಿದ್ರ್ಯವನ್ನು ತಂದುಕೊಡದೇ ಇರುವಷ್ಟು ಶ್ರೀಮಂತ ಕುಟುಂಬವನ್ನಾಗಿ ಮಾಡಿ ಹೋಗ್ತಾರೆ. ಇದು ಬಳುವಳಿಯಾಗಿ ಬಂದಿರುವಂಥದ್ದು. ಮುಖ್ಯವಾಗಿ ನಾನು ಹೇಳಲಿಕ್ಕೆ ಹೊರಟಿದ್ದು ಅವರ ಅದ್ಭುತವಾದ ಪತ್ರಗಳು. ಪತ್ರಗಳಲ್ಲಿ ಆ ಕೆಲವು ವಾಕ್ಯಗಳನ್ನು ಬಹಳ ಅದ್ಭುತ ರೀತಿಯಿಂದ ಬರೀತಾರೆ. ಅದನ್ನು ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಅವ್ರು ಹೇಳುವುದೇನು ಅಂತಂದರೆ, ನಾನು ದಾಸ ಯಾವಾಗ, ದೇವರ ದಾಸ ಅಂತ ಯಾವಾಗ ಆಗುವುದು?
ದೇವರು ಸರ್ವೋತ್ತಮ, ನಾನು ಅವನ ದಾಸ. ದೇವರು ಸರ್ವ ಫಲಗಳನ್ನು ಕೊಡ್ತಾನೆ, ನಾನು ಅವನ ಎಲ್ಲ ಕರ್ಮ, ಅವನು ಆದೇಶ ಮಾಡಿದ, ಅವನು ಪ್ರೇರಣೆ ಮಾಡಿದ ಎಲ್ಲ ಕರ್ಮಗಳನ್ನು ನಾನು ಮಾಡ್ತೇನೆ. ನಾನು ಮಾಡಿದ ಏನು ಕ್ರಿಯಾಕಲಾಪಗಳಿವೆ ಅದನ್ನೆಲ್ಲವನ್ನು ನಾನು ದೇವರಿಗೆ ಸಮರ್ಪಣೆಯನ್ನು ಮಾಡುವಂಥದ್ದಾಗಬೇಕು. ಇವತ್ತು ಯಾವುದೇ ಕಂಪನಿಯಲ್ಲಿ ಆಗಲಿ, ಆ ಕಂಪನಿಯ ಬಾಸ್, ಲೀಡರ್ ವಿಹಿಸಿದ, ವಿಧಾನ ಮಾಡಿದ ಏನೆಲ್ಲ ಕರ್ಮಗಳಿವೆ, ಕೆಲಸಗಳಿವೆ, ಆ ಕೆಲಸಗಳನ್ನು ಅವತ್ತಿನ ರಾತ್ರಿವರೆಗೆ ಮಾಡಿ ರಾತ್ರಿ ಅವನಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಅದನ್ನು ನೋಡಿ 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 30 ದಿನದ ಸರಿಯಾಗಿ ಸಬ್ಮಿಟ್ ಮಾಡಿದರೆ ಅವನಿಗೆ ಸರಿಯಾದ ಸ್ಯಾಲ್ರಿ ಕೊಡ್ತಾರೆ, ಹೌದಲ್ವಾ? ಹಾಗೆ ಇವತ್ತು ನಾವು ಯಾಕೆ ದೇವರಿಗೆ ಸಮರ್ಪಣೆಯನ್ನು ಮಾಡುವುದಿಲ್ಲ ಕರ್ಮಗಳನ್ನು ಅಂತಂದರೆ, ದೇವರು ಹೇಳಿದ ಯಾವ ಕರ್ಮಗಳನ್ನು ನಾವು ಮಾಡುವುದಿಲ್ಲ ಅಂದಮೇಲೆ ಸಮರ್ಪಣೆ ಹೇಗೆ ಮಾಡುವುದು? ಸಮರ್ಪಣೆ ಮಾಡಿಲ್ಲ ಅಂದಮೇಲೆ ದೇವರು ನಮಗೆ ಸ್ಯಾಲ್ರಿ ಕೊಡ್ತಾನೆ ಹೇಗೆ, ನಮಗೆ ಫಲಗಳನ್ನು ಕೊಡ್ತಾನೆ ಹೇಗೆ? ಕೊಡ್ಲಿಕ್ಕಾಗೋದಿಲ್ಲ. ಆದ್ದರಿಂದಾಗಿ ಏನು ದೇವರು ಏನೋ, ಆಮೇಲೆ ದೇವರು ಹೇಳಿದ ಕರ್ಮಗಳನ್ನು ನಾವು ಮಾಡುವುದಿಲ್ಲ ಅಂದಮೇಲೆ ದೇವ್ರ ಬಾಸ್ ಯಾಕೆ? ಅವನ ಬಾಸ್ ಅಲ್ಲ ಅಂತಂದ್ಮೇಲೆ ನಾವು ಅವನ ದಾಸರು ಯಾಕೆ? ಇದು ಎಲ್ಲ ಒಂದು ಕಾಂಪ್ಲೆಕ್ಸ್ ಆಗಿ ಬೆಳೀತಾ ಹೋಗುತ್ತೆ. ಹಾಗಾಗಿ ಇದನ್ನು ಸಂಗ್ರಹವನ್ನು ಮಾಡಿ ಒಂದು ಮಾತಿನಲ್ಲಿ ಆಚಾರ್ಯ ಹೇಳ್ತಾರೆ, ಅನುದಿನ ಮಾಡುವ ಏನೆಲ್ಲ ಸತ್ಕರ್ಮಗಳಿವೆ ಆ ಸತ್ಕರ್ಮಗಳನ್ನು ದೇವರಿಗೆ, ಸ್ವಾಮಿ ನಿನ್ನ ಪ್ರೇರಣೆಯಿಂದ, ನಿನ್ನ ಆಜ್ಞೆಯಿಂದ, ನಿನ್ನ ಆದೇಶದಿಂದ ನಾನು ಈ ಕರ್ಮಗಳನ್ನು ಮಾಡಿದ್ದೇನೆ, ಇದು ನಾನು ನಿನಗೆ ಸಮರ್ಪಣೆಯನ್ನು ಮಾಡ್ತೇನೆ ಅಂತ ಹೇಳುವವನೇ ದಾಸ. ಅನುದಿನ ಮಾಡಿದ ಏನೆಲ್ಲ ದುಷ್ಟ ಕರ್ಮಗಳಿವೆ, ಕೆಟ್ಟ ಕರ್ಮಗಳಿವೆ, ಆ ಕರ್ಮಗಳು ಸ್ವಾಮಿ ನನ್ನಿಂದ ಆಗಿದೆ, ಇನ್ನು ನಾಳೆಯಿಂದ ಈ ಕರ್ಮಗಳನ್ನು ಮಾಡೋದಿಲ್ಲ, ನೀನು ಮಾಡಿಸ್ಬೇಡ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡೇನೆ ಅವತ್ತಿನ ದಿನವನ್ನು ಕಳೆಯುವುದು. ಯಾರು ಹೀಗೆ ಕಳೀತಾರೆ ಅವರು ನಿಜವಾಗಿ ದಾಸರು ಎಂಬುದಾಗಿ ಹೇಳ್ತಾರೆ. ಎಷ್ಟು ಸುಂದರವಾಗಿ ತಿಳಿಸಿಕೊಡ್ತಾರೆ ಒಂದು ಪುಟ್ಟದಾಗಿರ್ತಕ್ಕಂಥ ಮಾತಿನಲ್ಲಿ. ಮುಂದೆ ಹೇಳ್ತಾರೆ, ಅಲ್ಲ ನನಗೆ ನೂರಾರು ಶತ್ರುಗಳಿದ್ದಾರೆ, ಶತ್ರುಗಳ ಕಾಟ ಬಹಳ ಇದೆ, ಶತ್ರುಗಳ ಪೀಡೆ ಬಹಳ ಆಗ್ತಾ ಇದೆ, ನಾನೇನು ಮಾಡಲಿ ಅಂತ ಯಾರು ಕೇಳಿದರೆ ಅವ್ರು ಹೇಳ್ತಾರೆ, ಅಹಂ ಮಮತಾ ಬಿಟ್ಟರೆ ಶತ್ರುಗಳೇ ಇರುವುದಿಲ್ಲ. ಎಂಥ ಅದ್ಭುತವಾದ ಮಾತು. ನನಗೆ ಅವನು ಘಾಸಿ ಕೊಟ್ಟಿದ್ದಾನೆ, ನನ್ನ ವಸ್ತು ಅವನು ಕಸೆದುಕೊಂಡಿದ್ದಾನೆ ಅಂತಾದಾಗ ಆ ವ್ಯಕ್ತಿ ಅವನು ಶತ್ರು ಆಗ್ಲಿಕ್ಕೇ ಬೇಕು, ಅವನು ಶತ್ರು ಆಗ್ಲಿಕ್ಕೇ ಬೇಕು ಅವನು. ಹೀಗಿರುವಾಗ ಈ ಅಹಂಕಾರ ಮಮಕಾರಗಳ ಅವನು ಯಾವ ಏನು ಮಾಡ್ಯಾನೋ ಮಾಡಿದಾನೆ ಅನ್ನುವ ಅಹಂಕಾರ ಮಮಕಾರಗಳನ್ನು ಪಕ್ಕಕ್ಕೆ ಇಟ್ಟಾಗ ಅವನಿಗೆ ಶತ್ರುಗಳನ್ನುವುದೇ ಇರುವುದಿಲ್ಲ. ಅವನು ಅಜಾತ ಶತ್ರು ಆಗಿರ್ತಾನೆ, ಅವನಿಗೆ ಹುಟ್ಟಿನಿಂದ ಯಾರು ಶತ್ರುಗಳಿರುವುದಿಲ್ಲ. ಈ ಆದರ್ಶವನ್ನು, ಈ ಮೇಲೆ ಹೇಳಿದ ಆದರ್ಶವನ್ನಾಗಲಿ ಎರಡನೇ ಆದರ್ಶವನ್ನಾಗಲಿ ನಮ್ಮ ಹಿರಿಯರು ಚೊಕ್ಕಾಗಿ ಪರಿಪಾಲನೆಯನ್ನು ಮಾಡಿದರು. ಅಂತೆಯೇ ಒಬ್ಬ ಶತ್ರು ಇವತ್ತಿನವರೆಗೂ ನಾವು ಕೇಳುವುದಿಲ್ಲ. ಅವರಿಗೆ ಬೈಯುವವರಿದ್ದಾರೆ, ಇದ್ರು ಎನ್ನುವ ಕಥೆಯನ್ನು ಅವರಿವರಿಂದಲೂ ನಾವು ಕೇಳುವುದಿಲ್ಲ. ಯಾಕೆ ಅಂತಂದರೆ ಅಹಂಕಾರ ಮಮಕಾರಗಳನ್ನು ಸಾಕಷ್ಟು ಪೂರ್ಣ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯವಿಲ್ಲ, ಸಾಕಷ್ಟು ಕಡಿಮೆ ಮಾಡಿಕೊಂಡವನಿಗೆ ಶತ್ರುಗಳೇ ಇರುವುದಿಲ್ಲ, ಶತ್ರುಗಳೇ ಇರುವುದಿಲ್ಲ. ಇದನ್ನು ನಾವು ಅನಲೈಸ್ ಮಾಡಬಹುದು. ಯಾರಿಗೆ ಶತ್ರುಗಳು ಇಲ್ಲ ಅವರಿಗೆ ಸಾಮಾನ್ಯವಾಗಿ ಅಹಂಕಾರ ಮಮಕಾರಗಳು ಇರುವುದಿಲ್ಲ.
ಆಮೇಲೆ ಇನ್ನೊಮ್ಮೆ ಯಾರೋ ಕೇಳ್ತಾರೆ, ಅಲ್ಲ ಸ್ವಾಮಿ, ನಮ್ಗೆ ತುಂಬ ರೋಗಗಳಿವೆ, ಏನು ಮಾಡಲಿ, ಆ ರೋಗಗಳ ಪರಿಹಾರ ಹೇಗೆ ಅಂತ ಹೇಳಿದಾಗ ಔಷಧಿ ತಗೋ, ಅದೆಲ್ಲ ತಗೋ ಅಂತ ಹೇಳ್ತಾರೆ. ಅಲ್ಲೋ, ಇದು ಗೊತ್ತಿದ್ದ ರೋಗಗಳಿಗೆ ಔಷಧಿಯನ್ನು ಹೇಳ್ಬೋದು, ಗೊತ್ತಿಲ್ಲದ ರೋಗಗಳು ತುಂಬ ಇವೆಯಲ್ಲ, ಅದಕ್ಕೆ ಪರಿಹಾರ ಏನಾದರೂ ಕೇಳಿಯಾ ಯಾರಿಗಾದರೂ? ಸ್ವಾಮಿ, ಹಾಗಾದರೆ ಗೊತ್ತಿಲ್ಲದೆ ಇರ್ತಕ್ಕಂಥ ರೋಗಗಳು ಯಾವುದು, ಅವು ಗೊತ್ತೇ ಇಲ್ಲಲ್ಲ ಅಂತಂದರೆ ಅವ್ರು ಹೇಳ್ತಾರೆ, ಸರಳವಾಗಿ ಹೇಳ್ತಾರೆ, ಅದನ್ನು ತಿಳಿದುಕೋ. ಏನಂತಂದರೆ ಲೌಕಿಕ ಸುಖಗಳನ್ನು ಅಪೇಕ್ಷೆ ಪಟ್ಟು ಆ ಸುಖಗಳಲ್ಲಿ ಎಂಜಾಯ್ ಮಾಡೋದು, ಇನ್ವಾಲ್ವ್ ಆಗೋದೇನಿದೆ, ಇದರಂಥ ರೋಗಗಳು ಜಗತ್ತಿನೊಳಗೆ ಯಾವುದೂ ಇಲ್ಲ ಇಲ್ಲ. ಯಾಕೆ ಈ ರೋಗ ಅವನನ್ನು ಹಣ್ಣು ಹಣ್ಣು ಮಾಡಿ ಹಾಕಿ ಸಂಸಾರದೊಳಗೆ ಮುಳುಗಿಸಿ ಮುಳುಗಿಸಿ ಹಾಕತ್ತೆ ಹೊರತು ಅದರಿಂದ ಹೊರಗೆ ಬರಲಿಕ್ಕೆ ಆಗುವುದೇ ಇಲ್ಲ. ಆದ್ದರಿಂದಾಗಿ ಲೌಕಿಕ ಸುಖಗಳನ್ನು ಬಹಳ ಅಪೇಕ್ಷೆ ಪಟ್ಟು ಅವುಗಳಲ್ಲಿ ಇನ್ವಾಲ್ವ್ ಆಗಿ ಅದರೊಳಗೆ ಎಂಜಾಯ್ ಮಾಡೋದೇನಿದೆ, ಇದುವೇ ದೊಡ್ಡದಾಗಿರ್ತಕ್ಕಂಥ ರೋಗ ಅಂತ ಹೇಳ್ತಾರೆ. ಎಷ್ಟು ಸುಂದರವಾಗಿ, ಎಷ್ಟು ಸೊಗಸಾಗಿ ನಮಗೆ ತಿಳಿಸಿಕೊಡ್ತಾರೆ. ಮುಂದೆ ಹೇಳ್ತಾರೆ ಏನು, ಮೃದು ನುಡಿಗಳನ್ನಾಡಿ ಸಂತೋಷಪಡಿಸು ಎಲ್ಲರನ್ನು. ಸ್ವಲ್ಪ ದಿನವಿದೆ, ಸ್ವಲ್ಪ ಕಾಲವಿದೆ, ನಿನ್ನ ಹತ್ತಿರದಲ್ಲಿ ಬರುವವರು ಅತ್ಯಲ್ಪ ಜನ, 4-6 ಜನ, 8-10 ಜನ, ಜಗತ್ತಿನೊಳಗೆ ಲಕ್ಷ ಕೋಟಿ ಜನರಿದ್ದಾರೆ. ಬಂದ 4-6 ಜನರಿಗೂ ಕೂಡ ಒಳ್ಳೆ ಮಾತಾಡಿ ಸಂತೋಷ ಪಡಿಸ್ಲಿಕ್ಕೆ ಬರುವುದಿಲ್ಲ ಅಂತಂದ್ರೆ ಏನು ನಿನ್ನ ವ್ಯಕ್ತಿತ್ವ, ಏನು ನಿನ್ನ ಸಾಧನೆ ಇದು? ನಾವು ಮಹಾಸ್ವಾಮಿಗಳವರನ್ನು ನೋಡ್ತೀವಿ, ಅವರಲ್ಲಿ ಹತ್ತಾರು ಸಾವಿರ ಜನ ಬರ್ತಾರೆ, ಅವ್ರನ್ನೆಲ್ಲರನ್ನು ನಗ್ನಗುತ್ತಾ ನೋಡಿ ಪ್ರೀತಿಯಿಂದ ಸಂತೋಷ ಪಡಿಸ್ತಾರೆ. ಇದು ಏನಿದೆ, ಇದು ಶ್ರೇಷ್ಠವಾಗಿರ್ತಕ್ಕಂಥ ಸಾಧನೆ. ಯಾಕೆ ಬಿರು ಮಾತುಗಳನ್ನು ಆಡುವುದು, ಯಾಕೆ ಇನ್ನೊಬ್ಬರನ್ನು ನೋಯಿಸುವುದು? ಹಾಗೆ ಸರ್ವತಾ ನೋಯಿಸ್ಲಿಕ್ಕಿಲ್ಲ. ಯಾರು ಹತ್ತಿರದಲ್ಲಿ ಬರ್ತಾರೆ ಅವರನ್ನು ನಗನಗುತ್ತಾ ಪೂರ್ವಭಾಷಿಯಾಗಿ ನಕ್ಕು ಮೊಟ್ಟ ಮೊದಲು ಮಾತನಾಡಿ ಅವರನ್ನು ಸಂತೋಷಪಡಿಸು. ಬಿರು ನುಡಿಗಳನ್ನು ಆಡಿ ದುಃಖ ಕೊಡಬೇಡ. ಎಂದಿಗೂ ಕೆಟ್ಟ ಮಾತುಗಳನ್ನಾಡಿ ಇನ್ನೊಬ್ಬರಿಗೆ ದುಃಖ ಕೊಡಬೇಡ. ಯಾಕಂದರೆ ನಿನ್ನ ಹತ್ರ ಬರೋರೇ ಸೊಟ್ಟ ಮಾರಿಂದ 4 ಜನ ಬರ್ತಾರೆ, ನೀನು ಅವರಿಗೆ ದುಃಖ ಕೊಟ್ಟಿ, ಅವರಿಗೆ ಪೀಡೆ ಕೊಟ್ಟಿ ಅಂತಾದರೆ ಆ 4 ಜನರು ನಿನ್ನ ಹತ್ರ ಬರೋದು ಬಿಟ್ಟರೆ ನೀನು ಏಕಾಂಗಿಯಾಗಿ ಉಳಿತೀಯ. ಯಾಕಯ್ಯ ದುಃಖ ಕೊಡ್ತೀಯ ಇನ್ನೊಬ್ಬರಿಗೆ? ಸರ್ವಥಾ ಕೊಡ್ಲಿಕ್ಕೆ ಹೋಗಬೇಡ. ಲಕ್ಷ ಕೋಟಿ ಜನರು ಬರ್ತಾ ಇದ್ದಾಗ 4 ಮಂದಿ ಹೋದ್ರೆ ಸಮಸ್ಯೆ ಇಲ್ಲ. ನಿನ್ನ ಹತ್ರ ಬರೋರೇ 4 ಜನರಿದ್ದಾಗ ಆ 4 ಜನರು ಬಿಟ್ಟು ಹೋದರೆ ಏಕಾಂಗಿಯಾಗಬೇಕಾಗತ್ತೆ. ಆದ್ದರಿಂದ ಯಾವ ಕಾರಣಕ್ಕೂ ಇನ್ನೊಬ್ಬರಿಗೆ ದುಃಖವನ್ನು ಕೊಡಬೇಡ. ಯಾರಾದರೂ ಬಿರುನುಡಿಗಳನ್ನಾಡಿದರೆ ಸಂತೋಷ ಪಡು. ಅಲ್ಲೋ, 99,000 ಜನ ನಿನ್ನ ಬಗ್ಗೆ ಕೆಟ್ಟ ಮಾತುಗಳನ್ನೇ ಆಡಿಲ್ಲ, ಯಾವನೋ ಒಬ್ಬ ಕೆಟ್ಟ ಮಾತುಗಳನ್ನು ಆಡ್ತಾನೆ ಅಂತಂದ್ರೆ ಅದು ದುಃಖ ಯಾಕೆ ಪಡ್ತೀಯ? ಅವನೊಬ್ಬ ಯಾರೋ ಕೆಟ್ಟ ಮಾತುಗಳನ್ನ, ನನ್ನ ಹಿಂದೆ ಕೆಟ್ಟ ಮಾತುಗಳನ್ನು ಆಡುವವರು ಒಬ್ಬರಾದರೂ ಇದ್ದಾರಲ್ಲ ಅಂತ ತಿಳಿ. ಅಥವಾ ಈ ಒಬ್ಬನನ್ನು ಬಿಟ್ಟು ಇನ್ನೂ 99,000 ಜನ ನನ್ನ ಪರವಾಗಿ ಕೆಟ್ಟ ಮಾತುಗಳನ್ನು ಆಡದೇ ಇರುವಂಥವ್ರು ಇದ್ದಾರಲ್ಲ ಅಂತ ಸಂತೋಷ ಪಡು. ಆದ್ದರಿಂದಾಗಿ ಯಾರಾದರೂ ಬಿರುನುಡಿಗಳನ್ನು ಆಡಿದರೆ ಯಾವ ಕಾರಣಕ್ಕೂ ಕೂಡ ಏನಂತಾರೆ, ದುಃಖ ಪಡಬೇಡ, ಸಂತೋಷವನ್ನು ಪಡು. ಸರ್ವದಾ ಶಾಂತ ಚಿತ್ತನಾಗು, ಭಗವಂತನಲ್ಲಿ ಮನಸ್ಸಿಟ್ಟವನಾಗು.
ಎಂದಿಗೂ ಕೂಡ ನಿನ್ನ ಮನಸ್ಸನ್ನು ನೀನು ಉದ್ವಿಗ್ನವನ್ನಾಗಿ ಮಾಡಿಕೊಳ್ಳಬೇಡ. ಎಷ್ಟು ಉದ್ವಿಗ್ನ ಮಾಡ್ತೀಯ ಅಷ್ಟು ದೇವರಲ್ಲಿ ಶಾಂತತೆ ಸಿಗುವುದಿಲ್ಲ, ಶಾಂತಚಿತ್ತನಾಗುವುದಿಲ್ಲ. ಯಾವಾಗ ಶಾಂತಚಿತ್ತನಾಗುವುದಿಲ್ಲ ಹಾಗೆ ದೇವರನ್ನು ಮರೆಯುವುದು ನಿಶ್ಚಿತ, ದೇವರನ್ನು ಮರೆಯುವ ಕೆಲಸಗಳನ್ನು ಮಾಡುವುದು ನಿಶ್ಚಿತ. ಆದ್ದರಿಂದಾಗಿ ಶಾಂತಚಿತ್ತನಾಗಿರು, ಉದ್ವಿಗ್ನನಾಗಬೇಡ. ಉದ್ವಿಗ್ನನಾದಿ ದೇವರನ್ನು ಮರಿತೀಯ, ದೇವರನ್ನು ಮರೆತಿ ದೇವರನ್ನು ಮರೆಯುವಂತಹ ಇನ್ನೂ ಹೆಚ್ಚು ಕೆಲಸಗಳನ್ನು ಮಾಡ್ತೀಯ, ಅಥವಾ ಮರೆತವರ ಸಹವಾಸದಲ್ಲಿ ಬದುಕ್ತೀಯ. ಈ ಯಾವ ಘೋರವಾದ ತಪ್ಪುಗಳು ಆಗಬಾರದು ಅಂತಾದರೆ ದೇವರಲ್ಲಿ ಶಾಂತ ಚಿತ್ತತೆಯಿಂದ ದೇವರ ಧ್ಯಾನವನ್ನು ಮಾಡುವ ಕೌಶಲವನ್ನು ಪಡಿ ಎಂಬುದಾಗಿ ಹೇಳ್ತಾರೆ. ಈ ತರಹದಿಂದ ಅನೇಕ ಹಿರಿಯರು ಜ್ಞಾನಿಗಳು ನಡೆದುಕೊಂಡು ಬಂದರು, ಆದರ್ಶಗಳನ್ನು ಪರಿಪಾಲನೆಯನ್ನು ಮಾಡಿದರು. ಆ ಆದರ್ಶಗಳನ್ನು, ಈ ಐಕೂರಾಚಾರ್ಯರ ಆದರ್ಶಗಳನ್ನು, ಆದೇಶಗಳನ್ನು ಪರಿಪಾಲನೆಯನ್ನು ಮಾಡಿದವರಲ್ಲಿ ಅತ್ಯಂತ ಅಗ್ರಣಿಗಳು ಅಂತ ಹೆಮ್ಮೆಯಿಂದ ಹೇಳಬೇಕಾದರೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಸಿರವಾರ ಮುತ್ಯಾವರು, ಅವರಿಗೆ ಅತ್ಯಂತ ಆತ್ಮೀಯರು, ಅಳಿಯಂದರು, ಶಿಷ್ಯಂದರು, ಬೇಕಾದವರು ಆದಂತಹ ಜ್ಞಾನಿಗಳಾದ ಸುಳಾದಿ ಕುಪ್ಪೇರಾಯರು, ಅವರ ಶಿಷ್ಯಂದರಾಗಿರ್ತಕ್ಕಂಥ ನಮ್ಮ ಹಿರಿಯರು, ಪೂಜ್ಯರು, ನಮ್ಮ ತಂದೆಯವರು ಅಂತ ಹೇಳಲಿಕ್ಕೆ ನನಗೇನೂ ಸಂಕೋಚವಿಲ್ಲ. ಅಂತಹ ನಮ್ಮ ಕುಲಕ್ಕೇನೆ ಒಳ್ಳೆಯದು ಮಾಡಿದ ದೊಡ್ಡ ದೊಡ್ಡ ಆದರ್ಶಗಳನ್ನು ಕೊಟ್ಟಂತಹ ಆ ಕುಲ ಗುರುಗಳನ್ನು ನೆನೆಸುವುದು, ಸಂಸ್ಮರಣೆಯನ್ನು ಮಾಡುವುದು ನಮ್ಮ ಮನೆತನದ ಆದ್ಯ ಕರ್ತವ್ಯವಾಗಿದೆ. ಆದ್ದರಿಂದಾಗಿ ಆ ಗುರುಗಳನ್ನು ವಿಶೇಷವಾಗಿ ಸ್ಮರಣೆಯನ್ನು ಮಾಡ್ತಾ ಆ ಗುರುಗಳ ಅನುಗ್ರಹ ನಮ್ಮ ತಲೆ ತಲೆಮಾರುಗಳವರೆಗೂ ಇರಲಿ. ವಿಶೇಷವಾಗಿ ಅವರ ಆದರ್ಶಗಳು ಹಿಂದೆ ನಮ್ಮ ಹಿಂದಿನ ತಲೆಗೆ ನಿಂತಿತು ಅಂತ ಆಗದೇನೆ ಮುಂದೂ ಕೂಡ ಆದರ್ಶಗಳು ಬರಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ನಾಲ್ಕು ಮಾತುಗಳು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣ ಅರ್ಪಣಮಸ್ತು.